KamalHaasan ನಾಲಿಗೆಯನ್ನ ಬಿಗಿ ಹಿಡ್ಕೊಂಡು ಮಾತನಾಡಬೇಕು, ಅವರದ್ದು ದುರಹಂಕಾರದ ಹೇಳಿಕೆ ಅಂತ ಗಣಿಗ ರವಿ ಗುಡುಗಿದ್ದಾರೆ. ಅವರ ಹೆಸರಿನಲ್ಲೇ ಕಮಲ ಅನ್ನುವಂಥ ಕನ್ನಡ ಪದ ಕೂಡ ಇದೆ. ಕಮಲಕ್ಕೆ ತಮಿಳು ಪದ ತೇವರ, ಅದನ್ನೇ ಇಟ್ಕೊಳ್ಳಿ. ತಮ್ಮ ಹೆಸರನ್ನ ತೇವರ ಹಾಸನ್ ಅಂತ ಇಟ್ಕೊಳ್ಬೇಕಾಗಿತ್ತು. ಶಿವರಾಜ್ ಕುಮಾರ್ ವಿರುದ್ಧವೂ ಕೂಡ ಗಣಿಗ ರವಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಶಿವರಾಜ್ ಕುಮಾರ್ ಕಮಲರನ್ನ ರಕ್ಷಣೆ ಮಾಡ್ತಾ ಇದ್ದಾರೆ. ಕನ್ನಡದ ಅನ್ನ ತಿನ್ನೋ ನಟ ನೀವು, ರಕ್ಷಣೆ ಮಾಡಬೇಡಿ. ನಟಿ ರಮ್ಯಾ ವಿರುದ್ಧವೂ ಕೂಡ ಶಾಸಕ ಗಣಿಗ ರವಿ ಕೆಂಡ ಕಾರಿದ್ದಾರೆ.
ಈ ಹೇಳಿಕೆನ ಕೊಟ್ಟಿರೋದು. ಕನ್ನಡದ ಬಗ್ಗೆ ಹೇಳಿಕೆ ಕೊಡಬೇಕಾದ್ರೆ ನಾಲ್ಗೆ ಬಿಗಿ ಹಿಡಿದು ಮಾತಾಡಬೇಕು. ಅವ್ರ ಹೆಸರೇನು? ಅವ್ರ ಹೆಸರೇನಪ್ಪ? ತಮಿಳಲ್ಲಿ ಕಮಲ ಅಂದ್ರೆ ತೇವರ್ ಅಂತ, ತೇವರಾಸನ ಅಂತ ಇಟ್ಕೋ. ಯಾಕೆ ಕಮಲಾಸನ ಅಂತ ಇಟ್ಕೊಂಡಿದ್ಯಾ? ಕನ್ನಡದ ಲಿಪಿನ ಇಟ್ಕೊಂಡು, ಸಂಸ್ಕೃತಿ ಲಿಪಿಯನ್ನ ಇಟ್ಕೊಂಡು ತೇವರಾಸನ ಅಂತ ಇಟ್ಕೊಂಡ್ರೆ ಬಹಳ ಸಂತೋಷ ಆಗುತ್ತೆ. ಇದು ಬಹಳ ದುರಂಕಾರ. ಮತ್ತೊಂದು ಬೇಜಾರು ಸಂಗತಿ ಅಂತ ಹೇಳಿದ್ರೆ, ಶಿವರಾಜ್ ಕುಮಾರ್ ಅವರು ಆ ವೇದಿಕೆ ಮೇಲಿದ್ದು ಇನ್ನೂ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಾ ಇರೋದು. ನಿಮ್ಮ ಸ್ನೇಹ ಇದ್ರೆ ಮನೆ ಕರೆದು ಊಟ ಹಾಕಿ, ಆದ್ರೆ ಕನ್ನಡದ ಅನ್ನ ತಿಂತಾ ಇರೋ ನಟ ನೀವು. ಅವರು ಕನ್ನಡದ ಬಗ್ಗೆ ಅಷ್ಟು ದುರಾಂಕಾರದಿಂದ ಮಾತಾಡಿದಾಗ ನೀವು ಅವ್ರನ್ನ ಒಪ್ಕೊಳ್ತಾ ಇರೋದು ಕನ್ನಡಿಗರಿಗೆ ಶಿವರಾಜ್ ಕುಮಾರ್ ಮಾಡ್ತಾ ಇರೋ ಅವಮಾನ. ನಾನು ಕನ್ನಡಕ್ಕಾಗಿ ಸಾಯ್ತೀನಿ, ಕನ್ನಡದ ಬಗ್ಗೆ ಪ್ರೀತಿ ಮಾಡ್ತೀನಿ ಅಂತ ಸ್ಟೇಟ್ಮೆಂಟ್ ಐಗೆ ತಮಿಳುನಾಡಲ್ಲಿ ಅವಮಾನ ಆಗ್ಬೇಕು, ಒಪ್ಪಕ್ಕಾಗಲ್ಲ. ಈಗ ನಾನು ಒಂದ್ ಹೇಳ್ತೀನಿ, 1799ರವರೆಗೂ ಹೊಸೂರು ಮೈಸೂರಿನ ಭಾಗ ಕರ್ನಾಟಕಕ್ಕೆ ಕೊಟ್ಬಿಡ್ಲಿ. ಈಗ ಕರ್ನಾಟಕದಿಂದ 40 ಕಿಲೋಮೀಟರ್ ದೂರ ಇರುವಂತ ಹೊಸೂರು 1799ರವರೆಗೂ, ಮೂರನೇ ಆಂಗ್ಲೋ ಮೈಸೂರು ಯುದ್ಧದವರೆಗೂ ಕರ್ನಾಟಕ ಮೈಸೂರಿನ ಭಾಗ. ಹೊಸೂರನ್ನ ಕರ್ನಾಟಕಕ್ಕೆ ಕೊಟ್ಬಿಡ್ಲಿ ಅಲ್ವಾ? ಈ ಕೂಡಲೇ ಕಮಲಾಸನ್ ಅವರು ಕ್ಷಮೆ ಕೇಳಬೇಕು. ಇಲ್ಲ ಅಂದ್ರೆ ನಿಮ್ ತಗ್ ಲೈಫ್ ಅನ್ನ ಕರ್ನಾಟಕದಲ್ಲಿ ಯಾವುದೇ ಕಾರಣಕ್ಕೂ ಬಿಡುಗಡೆ ಮಾಡಕ್ಕೆ ಬಿಡಲ್ಲ. ವಾಣಿಜ್ಯ ಮಂಡಳಿಯವರು ಕೊಡು ತಗೋ ಫೋನ್ ಮಾಡ್ತಾ ಇದ್ದೋ, ಇನ್ನೂ ಕಮಲಾಸನ್ ಸಿಕ್ಕಿಲ್ಲ ಅನ್ನೋ ಬೆಣ್ಣೆ ಮಾತನ್ನ ಬಿಟ್ಟು ಕೂಡಲೇ ಆ ಸಿನಿಮಾನ ಕಮಲಾಸನ್ ಅವ್ರನ್ನ ಕರ್ನಾಟಕದಲ್ಲಿ ಬ್ಯಾನ್ ಮಾಡ್ತೀನಿ ಅಂತ ಆರ್ಡರ್ ಹೊರಡಿಸ್ಲಿ. ಸುಮ್ಮನೆ ಬೆಣ್ಣೆ ಹಚ್ಕೊಂಡು ಟೈಮ್ ಪಾಸ್ ಮಾಡ್ಕೊಂಡಿರೋಕಲ್ಲ ಕನ್ನಡ ವಾಣಿಜ್ಯ ಮಂಡಳಿ ಇರೋದು. ಕಠಿಣ ನಿರ್ಧಾರ ತಗೊಳ್ಳಿ. ನಾವು ಕಠಿಣ ನಿರ್ಧಾರವನ್ನ ತಗೊಳ್ತಾರೆ ಅಂತ ನೋಡ್ತಾ ಇದೀವಿ. ಇಲ್ಲಾಂದ್ರೆ ಸರ್ಕಾರದಿಂದನೇ ಆ ಫಿಲಮ್ ಅನ್ನ ಬ್ಯಾನ್ ಮಾಡ್ತೀವಿ.
ಸರ್, ರಮ್ಯಾ ಅವರು ಹೇಳಿದ್ದಾರೆ ಬ್ಯಾನ್ ಮಾಡೋದು ಸರಿಯಲ್ಲ.
ಅವ್ರಿಗೇನು ನಮಗ್ ಗೊತ್ತಿಲ್ಲ, ಶಿವರಾಜ್ ಕುಮಾರ್ ಅವ್ರಿಗೆ, ರಮ್ಯಾ ಅವ್ರಿಗೆ ಏನು ಗೊತ್ತಿಲ್ಲ. ಕನ್ನಡಕ್ಕೆ, ಕರ್ನಾಟಕದ ಅನ್ನ ತಿನ್ನೋದು, ಕನ್ನಡ ಚಿತ್ರರಂಗದ ಬಗ್ಗೆ, ಕರ್ನಾಟಕದ ಬಗ್ಗೆ, ಕನ್ನಡದ ಭಾಷೆ ಬಗ್ಗೆ ಅನ್ಯಾಯ ಆದಾಗ ಮಾತಾಡ್ಬೇಕು ಚಲನಚಿತ್ರಗಳು. ಆ ದರ್ಶನ್ ಅಟ್ಲೀಸ್ಟ್ ಪರವಾಗಿಲ್ಲ, ಕನ್ನಡಿಗರು ಎಲ್ಲ ಒಂದಾಗ್ಬೇಕು ಅಂತ ಸ್ಟೇಟ್ಮೆಂಟ್ ಮಾಡಿದ್ದಾರೆ, ಅದನ್ನು ನೋಡಿದೆ. ನಟರು ಬೆಣ್ಣೆ ಹಚ್ಚೋದನ್ನ ಬಿಟ್ಟು ಬೇರೆ ನಟರು ನಮ್ಮ ಭಾಷೆ ಬಗ್ಗೆ ಮಾತಾಡಿದಾಗ ಅವ್ರಿಗೆ ಸರಿಯಾದ ಟಾಂಗ್ ಕೊಡೋದನ್ನ ಕಲಿಬೇಕು. ಈ ಹೇಳಿಕೆನ.